ಬುಧ ಜನರು ಬುಧ ಜನರು ಬುಧ ಜನರಿಂತೆನೆ ಕೇಳೋ. ಬುಧ ಜನರು ಬುಧ ಜನ ಬುಧ ಜನ ಬುಧ ಜನ ಬುಧ ಜನರಿಂತೆನೆ ಕೇಳೋ. ಮಾಗದನುರೆ ದೋಷವ ತಾಳ್ದು, ಮಾಗದನುರೆ ದೋಷವ ತಾಳ್ದು, ಮಾಗದನುರೆ ದೋಷವ ತಾಳ್ದು. ಬುಧ ಜನರಿಂತೆನೆ ಕೇಳೋ. ಮಾಗದನುರೆ ದೋಷವ ತಾಳ್ದು, ಮಾಗದನುರೆ ದೋಷವ ತಾಳ್ದು, ಮಾಗದನುರೆ ದೋಷವ ತಾಳ್ದು. ವಿರಚಿಪೆ ಘನ ಶಾಂತಿಯನು, ವಿರಚಿಪೆ ಘನ ಶಾಂತಿಯನು ಬಲ ಉದಯದೊಳಿ ಎಲ್ಲರನು. ವಿರಚಿಪೆ ಘನ ಶಾಂತಿಯನು ಬಲ ಉದಯದೊಳಿ ಎಲ್ಲರನು.
ಆಹಾ ಆಹಾ, ಎಲ್ಲಿಲ್ಲದ ಆನಂದವಾಯಿತು ಮನಸ್ಸಿಗೆ, ಎಲ್ಲಿಲ್ಲದ ಮುದವಾಯಿತು. ಅದಕ್ಕೆ ಕಾರಣ ಬ್ರಾಹ್ಮಣ ಶ್ರೇಷ್ಠರು ಆಡಿರುವ ಮಾತು, ಹೇಳಿರುವ ಉಪದೇಶ. ಅದ್ಭುತವಾದ ಶಾಂತಿ. ನಮ್ಮ ನಾಡಿಗೆ ಬರಬಹುದಾದಂತಹ ಆಪತ್ತನ್ನು ವಿಪತ್ತನ್ನು ನಿವಾರಿಸಿಕೊಳ್ಳುವುದಕ್ಕೆ ಅದುವೇ ಸೂಕ್ತವಾದಂತಹ ದಾರಿ. ಹಾಗಾದರೆ ರಾಜಾರಿಷ್ಟ ತನ್ನ ಮೂಲಕವಾಗಿ ನಮ್ಮ ನಾಡಿಗೆ ನಾಡೆ ಆಧಾಗತಿಯನ್ನು ಹೊಂದುವ ಆ ಸನ್ನಿವೇಶ ನೋಡಿ ಕಂಗಾಲಾಗಬೇಕಿತ್ತು. ಅಂತಹ ನನ್ನ ಸಮಸ್ಯೆಯನ್ನು ದೂರೀಕರಿಸುವುದರ ಮೂಲಕವಾಗಿ ಮನಸ್ಸಿಗೆ ಆನಂದವನ್ನು, ನೆಮ್ಮದಿಯನ್ನು ನೀಡಿದ್ದಾರೆ. ಹಾಗಾಗಿ ಮಾಗಧನ ಬದುಕಿನಲ್ಲಿ ಸಂತೋಷವನ್ನ ಕಂಡೆ ವಿಧಿಸುವೆ ಘನ ಶಾಂತಿಯನ್ನು. ತನ್ನ ಮೂಲಕವಾಗಿ ನಮ್ಮ ನಾಡಿನ ಸತ್ಪ್ರಜೆಗಳಿಗೆ ಬರಬಹುದಾದಂತಹ ಅಪಾಯವನ್ನು ದೂರ ಮಾಡಿಕೊಳ್ಳಬೇಕು. ಅದ್ಭುತ ಶಾಂತಿ ಕೈಗೊಳ್ಳಬೇಕು ಅಂತ ಆದ್ರೆ ಕಾಲ ಇದಲ್ಲ.
ಕಟ್ಟಿದ ನಿಶಿಗಳು ಗ್ರಹ ಕಟ್ಟಿದ ನಿಶಿಕಳೆಯೇ, ಗ್ರಹ ಕಟ್ಟಿದ ಗ್ರಹ ಕಟ್ಟಿದ ಗ್ರಹ ಕಟ್ಟಿದ ನಿಶಿಕಳೆಯೇ, ಆ ಮಿಗಿರನು ಮುದದಿಯು ಸುಳಿಯೇ, ಆ ಮಿಗಿರನು ಮುದದಿಯು ಸುಳಿಯೇ, ಆ ಮಿಗಿರನು ಆ ಮಿಗಿರನು ಆ ಮಿಗಿರನು ಮುದದಿಯು ಸುಳಿಯೇ, ಗ್ರಹ ಕಟ್ಟಿದ ನಿಶಿಕಳೆಯೇ ನಿಶಿಕಳೆಯೇ ನಿಶಿಕಳೆಯೇ, ಆ ಮಿಗಿರನು ಆ ಮಿಗಿರನು ಆ ಮಿಗಿರನು ಆ ಮಿಗಿರನು ಮುದದಿಯು ಸುಳಿಯೇ, ಒಗಿಲದಿ ಸಭೆಯೊಳು ನಪ್ಪನೋ, ಒಗಿಲದಿ ಸಭೆಯೊಳು ನಪ್ಪನು, ತಾಪವು ಜನ ಸಹಿತ ಒಪ್ಪಿದನು, ತಾಪವು ಜನ ಸಹಿತ ಒಪ್ಪಿದನ. ಒಗಿಲದಿ ಸಭೆಯೊಳು ನಪ್ಪನು, ತಾಪವು ಜನ ಸಹಿತ ಒಪ್ಪಿದನು.
ರಾತ್ರಿಯ ಕಾಲ ಇದು. ಈ ಸಂದರ್ಭ ಘನ ಶಾಂತಿಯನ್ನ ಅಥವಾ ಬ್ರಾಹ್ಮಣ ಶ್ರೇಷ್ಠರನ್ನ ಕರೆಸಿಕೊಳ್ಳುವ ಪ್ರಕ್ರಿಯೆ ಸುಲಭವಾದದ್ದಲ್ಲ, ಸಾಧುವಾದದ್ದಲ್ಲ. ಎಲ್ಲಿ ನೋಡಿದರೂ ಗಾಢಾಂಧಕಾರ. ಹಾಗಾಗಿ ಗ್ರಹ ಕಟ್ಟಿದ ನಿಶಿಕಳೆಯೇ ಈ ರಾತ್ರಿಯನ್ನ ಕಳೆದು ಭಗವಾನ್ ಬಾಲ ಭಾಸ್ಕರ ದೇವ ತನ್ನ ಹೊಂಗಿರಣಗಳಿಂದ ಪ್ರಪಂಚವನ್ನು ಪ್ರಕಾಶಿಸುವ ಪ್ರಾತಃ ಕಾಲದಲ್ಲಿ ಎದ್ದು ನಿತ್ಯ ವಿಧಿಯನ್ನ ಪೂರೈಸಿ ಈ ಕಾರ್ಯದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಬೇಕು. ಮೊದಲಾಗಿ ಬ್ರಾಹ್ಮಣರಿಗೆ ಹೇಳಿ ಕಳುಹಿಸಬೇಕು. ಯಥೇಚ್ಛವಾಗಿ ಅವರನ್ನು ಸಂತೃಪ್ತಿಗೊಳಿಸುವ ರೀತಿಯಲ್ಲಿ ದಾನ ಧರ್ಮಗಳನ್ನು ನಡೆಸಬೇಕು. ಯಾವುದಕ್ಕೂ ಬೆಳಗಾಗಲಿ ನೋಡು.